ಜಾಣ ಆಮೆ ಪದ್ಯ. ಇದನ್ನು ಬರೆದಿರ್ತಕ್ಕಂಥವ್ರು ಭಾಸ್ಕರ್ ನೆಲ್ನಾಡಿ. ಇದನ್ನು ಹಾಡುತ್ತಿರೋರು Santosh Mitra. ಕೊಳದಲ್ಲಿರುವ ಆಮೆಗೊಂದು ಆಸೆ ಮೂಡಿತು, ಬಳಿಯಲ್ಲಿರುವ ಹಂಸಗಳಲ್ಲಿ ಸಂಗ ಬೆಳೆಸಿತು, ಮನದಲ್ಲಿರುವ ಬಯಕೆಯನ್ನು ಹೇಳತೊಡಗಿತು, ಹಕ್ಕಿಯಂತೆ ಬಾನಲೊಮ್ಮೆ ಹಾರಲೆಂದಿತು. ಹಂಸವೆರಡು ಆಮೆಯೊಡನೆ ದಡಕ್ಕೆ ಬಂದವು, ಉದ್ದವಾದ ಕೋಲನೊಂದು ಹೆಕ್ಕಿ ತಂದವು. ಆಮೆಯನ್ನು ಕೋಲು ಮಧ್ಯೆ ಕಚ್ಚು ಎಂದವು, ಅತ್ತ ಇತ್ತ ಕೊಕ್ಕಿನಲ್ಲಿ ಎತ್ತಿಕೊಂಡವು. ಕಾಲು ಕೊಟ್ಟು ರೆಕ್ಕೆ ಬೆಳೆದು ಹಾರತೊಡಗಿತು, ಬಾನಿನಲ್ಲಿ ಆಮೆಯಣ್ಣ ಸಾಗತೊಡಗಿತು. ತಂಪಗಾಳಿ ಮೋಡ ಕಂಡು ಹರ್ಷಗೊಂಡಿತು, ಸನಿಹದಿಂದ ಸೂರ್ಯನನ್ನು ಕಂಡೆನೆಂದಿತು. ಇತ್ತ ಬಯಲಿನಲ್ಲಿ ಪಡ್ಡೆ ಹುಡುಗರಿದ್ದರು, ಹಾರುತ್ತಿರುವ ಆಮೆಯನ್ನು ಅವರು ಕಂಡರು. ಬೀಳಬೇಕು ಆಮೆಯಣ್ಣ ಎಂದುಕೊಂಡರು, ಕಲ್ಲು ಹಾರುತ್ತಿದೆ ಎಂದು ಕಿರುಚಿಕೊಂಡರು. ಮೇಲೆ ಬಾನಿನಲ್ಲಿ ಆಮೆ ಸಿಟ್ಟುಗೊಂಡಿತು, ಕೋಲು ಕೈಯಲ್ಲಿ ಹಿಡಿದುಕೊಂಡು ಬೈಯತೊಡಗಿತು. ಹೊಟ್ಟೆ ಕಿಚ್ಚನೆಂದು ನೀವು ಬಿಟ್ಟಿರೆಂದಿತು, ಮತ್ತೆ ಕೋಲು ಬಾಯಲ್ಲಿ ಹಿಡಿದು ಟಾಟ ಎಂದಿತು. ಪಡ್ಡೆ ಹುಡುಗರಿಗೆಲ್ಲ ಇಲ್ಲಿ ಬೆಪ್ಪರಾದರು, ತಪ್ಪನರಿತುಕೊಂಡು ಎಲ್ಲ ತೆಪ್ಪಗಾದರು. ಕೊಳದಲ್ಲಿರುವ ಆಮೆಗೊಂದು ಆಸೆ ಮೂಡಿತು, ಬಳಿಯಲ್ಲಿರುವ ಹಂಸಗಳಲ್ಲಿ ಸಂಗ ಬೆಳೆಸಿತು, ಮನದಲ್ಲಿರುವ ಬಯಕೆಯನ್ನು ಹೇಳತೊಡಗಿತು, ಹಕ್ಕಿಯಂತೆ ಬಾನಲೊಮ್ಮೆ ಹಾರಲೆಂದಿತು, ಹಕ್ಕಿಯಂತೆ ಬಾನಲೊಮ್ಮೆ ಹಾರಲೆಂದಿತು. ಧನ್ಯವಾದಗಳು.